Good morning ಎಲ್ಲರಿಗೂ. ಓಕೆ, ಇದು ಸ್ವಲ್ಪ ಕೂದಲಿಗೆ ಎಣ್ಣೆ ಹಾಕೋಣ ಅಂತೇಳಿ ಬೆಳಿಗ್ಗೆ ಬೆಳಿಗ್ಗೆ ಕೂತ್ಕೊಂಡಿದ್ದೀನಿ ಇವತ್ತು. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಇನ್ನು ಎಣ್ಣೆ ಎಲ್ಲ ಹಾಕಿ ಮತ್ತು ಉಳಿದು ಇವತ್ತು ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಲಿಕ್ಕುಂಟು. ಹಾಗೂ ಇದು ಏನು ಗೊತ್ತುಂಟಾ, ಇದು ಜರ್ಬೆರ ಗಿಡ ನಮ್ಮದು. ಇದರ ಬಗ್ಗೆ ಸುಮಾರು ಜನ ನೀವು ಕೇಳ್ತಾ ಇದ್ರಿ, ಯಾವ ರೀತಿ ನೀವು ನೋಡ್ಕೊಳ್ತೀರಾ, ಯಾವಾಗಲೂ ಹೂ ಬಿಡ್ತಾ ಇರುತ್ತಲ್ವ, ಹೇಗೆ ಇದು ಮಾಡ್ತೀರಾ ಹೇಳಿ ಅಂತ ಹೇಳಿ. ನಾನು ಅದ್ರ ಬಗ್ಗೆ ಡೀಟೇಲ್ ಯಾವಾಗಲಾದರೂ ಮಾಡುವಾಗ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ, ಏನೆಲ್ಲ ಇದಕ್ಕೆ ಹಾಕ್ತೀವಿ ನಾವು, ಯಾವ ರೀತಿ ಇದನ್ನು ನೋಡ್ಕೊಳ್ತೀವಿ ಅಂತ ಹೇಳಿ. ತುಂಬ ಚೆಂದ ಇದರ ಹೂವು. ಹಾಗೂ ಇನ್ನೊಂದೇನೆಂದರೆ ತುಂಬ ಬಿಡ್ತಾನೆ ಇರುತ್ತೆ ಯಾವಾಗಲೂ, ಹಾಗೂ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಬಿಸಿಲಿರಬಾರ್ದು ಅದಕ್ಕೆ, ಸ್ವಲ್ಪ ಈ ರೀತಿ ಶೇಡಲ್ಲಿ ನೀವು ಹಾಕಬೇಕು. ಆವಾಗ ಅದನ್ನು ಮಾತ್ರ ಕರೆಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ. ನೋಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮೇಂಟೆನೆನ್ಸ್ ಅಷ್ಟೇನು ತುಂಬ ಕಷ್ಟ ಅಂತ ಹೇಳಲ್ಲ, ಕೆಲವರು ಎಣಿಸ್ತಾರೆ ತುಂಬ ಕಷ್ಟ ಅಂತ ಹೇಳಿ, ಹಾಗೇನಿಲ್ಲ. ಇದರಲ್ಲಿ ಹಾಗೂ ಎರಡು ವಿಧ ಬರುತ್ತೆ ನಿಮಗೆ, ಒಂದು ಸಿಂಗಲ್ ಲೇಯರಲ್ಲಿ ಬರುತ್ತೆ, ಮತ್ತೊಂದು ಡಬಲ್ ಅಂತ ಹೇಳಿ. ಇದೆಲ್ಲ ನಮ್ಮದು ಡಬಲ್ ತುಂಬ ಚೆನ್ನಾಗಿ ಬರುತ್ತೆ. ವಾಸಿಗೆ ಒಳಗಡೆ ಯಾರಾದರೂ ಬರುವಾಗೆಲ್ಲ ಇಡ್ಬೋದು, ತುಂಬ ಚೆಂದ ಕಾಣುತ್ತೆ. ಹಾಗೆ ಸ್ವಲ್ಪ ತಲೆಗೆ ಮಸಾಜ್ ಮಾಡಿ ಆಮೇಲೆ ಒಳಗಡೆ ಹೋಗೋಣ, ಯಾಕೆಂದರೆ ನಿನ್ನೆ ಕೂಡ ನೈಟ್ ಸರಿಯಾಗಿ ನಿದ್ದೆ ಕೂಡ ಬೀಳಲಿಲ್ಲ ನನಗೆ. ಹಾಗೂ ಸ್ವಲ್ಪ ತಲೆ ಎಲ್ಲ ಭಾರ ಭಾರ ಎನಿಸ್ತಾ ಉಂಟು. ಸ್ವಲ್ಪ ಎಣ್ಣೆ ಹಾಕಿದರೆ ಕೂಲಾಗುತ್ತೆ, ಹಾಗೂ ಒಳ್ಳೆ ನಿದ್ದೆನೂ ಬರುತ್ತೆ. ಹಾಗಾಗಿ ಹಾಗೂ ನಂದು ಕೂದಲು ನಿಮಗೆ ಗೊತ್ತಿರುವ ಹಾಗೆ ತುಂಬ ಉದುರಿ ಹೋಗಿತ್ತು, ಇವಾಗ ತುಂಬ ಚೆನ್ನಾಗಿ ಬೆಳೀತಾ ಉಂಟು. ಎಲ್ಲ ಸಣ್ಣ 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 ಬೇಬಿ ಹೇರ್ಸ್ ಅಂತ ಹೇಳ್ತಾರೆ ನೋಡಿ, ಎಲ್ಲ ಬಂದಿದೆ. ಹೀಗೆ ಕೈ ಹಾಕುವಾಗ ಉಂಟಲ್ಲ, ಗರ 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 ಆಗುತ್ತೆ. ಹುಡುಗರದ್ದು ಬೋಳ್ ಮಂಡೆ ಮಾಡಿ ಆಮೇಲೆ ಕೂದಲು ಬರುವಾಗ ಯಾವ ರೀತಿ ಆಗುತ್ತೆ ನೋಡಿ, ಹಾಗೆ ಗರ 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 ಅಂತ ಆಗುತ್ತೆ. ನಾನಿದನ್ನು ನಿಜವಾಗ್ಲೂ ಈಗ ಡೈರೆಕ್ಟ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಆಲಸ್ಯ ನನಗೆ ಜಾಸ್ತಿ. ಆದರೆ ನಾನು ನಿಮಗೆ ಹೇಳೋದಾದರೆ, ಈಗ ನೀವು ಸುಮಾರು ಜನ ತಗೊಂಡಿದ್ದೀರಲ್ವ, ನಿಮಗೆ ಹೇಳೋದಾದರೆ ನಾನು ಸ್ವಲ್ಪ ಅಂದರೆ ಇದನ್ನು ನೀವೇನು ಮಾಡಬೇಕು, ಸ್ವಲ್ಪ ಉಗುರು ಬಿಸಿ ಅಂತ ಹೇಳ್ತಾರೆ, ಜಾಸ್ತಿ ಬಿಸಿ ಮಾಡಬೇಡಿ, ಅದರದ್ದೆಲ್ಲ ಹೋಗುತ್ತೆ ಅಂಶ. ಉಗುರು ಬಿಸಿ ಅಂತ ಹೇಳ್ತಾರೆ, ನಾವು ಉಗುರು ಹಾಕುವಷ್ಟು ಬಿಸಿ, ಅಷ್ಟು ಬಿಸಿ ಮಾಡಿ ನಿಮ್ಮ ಸ್ಕಾಲ್ಫಿಗೆ ಚೆನ್ನಾಗಿ ಈ ರೀತಿ ಎಲ್ಲಿ ಕೂದಲು ಜಾಸ್ತಿ ಉದುರಿದೆ ನೋಡಿ, ಕರ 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 ಅಂತ ರಫ್ ಆಗಿ ಮಸಾಜ್ ಮಾಡಬೇಡಿ, ಮೆಲ್ಲನೆ ನಿಮ್ಮ ಕೈಯಿಂದ ಈ ರೀತಿ ಮಸಾಜ್ ಮಾಡಿ, ಖಂಡಿತ ನಿಮ್ಮ ಕೂದಲು ಬೆಳೆಯುತ್ತೆ. ಯಾರ್ದು ಕೂದಲು ಉದುರಿದೆ ಅವರದ್ದು ಫುಲ್ಲು, ಕೆಲವ್ರದ್ದು ಹೋಗಿರುತ್ತಲ್ವ, ಟಕ್ಲಾಗಿರ್ತಾರೆ, ಫುಲ್ಲು ಹೋಗಿರುತ್ತೆ, ಅವರಿಗೆ ನಾನು ಹೇಳಲ್ಲ. ಆದರೆ ಈಗ ಜಸ್ಟ್ ಉದುರ್ತಾ ಇರುತ್ತೆ, ಉದುರಿ ಉದುರಿ ಸುಮಾರು ಬರುತ್ತೆ ನೋಡಿ, ಅಂಥವ್ರಿಗೆ ತುಂಬ ಬೆಸ್ಟ್. ಹಾಗೂ ತುಂಬ ಈಗ ನಿಮ್ಮದು ಫುಲ್ಲು ಬಿಳಿಯಾಗಿದೆ ಕೂದಲು, ಅದು ಕಪ್ಪಾಗೋದಿಲ್ಲ, ಅದು ಏನು ಮಾಡಿದರೂ ಕಪ್ಪಾಗೋದಿಲ್ಲ. ಆದರೆ ಜಾಸ್ತಿ ಬಿಳಿಯಾಗೋದನ್ನು ಇದು ತಡೆಯುತ್ತೆ. ನೆಕ್ಸ್ಟ್ ಇನ್ನೊಂದೇನೆಂದರೆ ನಿಮಗೆ ಇದು ಈಗ ಹುಡುಗರು ಹೆಚ್ಚಾಗಿ ಗ್ರೇ ಹೇರ್ ಬೇಗ ಬರುತ್ತೆ ಅವರಿಗೆ, ಬಿಳಿಯಾಗುತ್ತೆ ಕೂದಲು, ಅದನ್ನೆಲ್ಲ ನಿಮ್ಮನ್ನು ನಿಮ್ಮದು ತಡೆಯುತ್ತೆ. ನೆಕ್ಸ್ಟ್ ನಿಮ್ಮ ಕಣ್ಣು ಉರಿ, ನಿದ್ದೆ ಬಾರದು, ಮತ್ತು ಡ್ಯಾಂಡ್ರಫ್ ಇದೆಲ್ಲ ಇದರಿಂದ ತುಂಬ ಗುಣ ಆಗುತ್ತೆ. ಹಾಗಾಗಿ ಯಾರು ತಗೊಂಡಿದ್ದಾರೆ ಅವರಿಗೆ ನಾನು ಹೇಳೋದು ಇದು. ಓಕೆ, ಈಗ ಬೆಡ್ರೂಮೆಲ್ಲ ಸ್ವಲ್ಪ ಚಂದ ಆಯಿತು. ಈಗ ನನಗೆ ಅಡುಗೆ ಮಾಡಲಿಕ್ಕೆ ಉಂಟು. ಅಡುಗೆ ಮಾಡಲಿಕ್ಕೆ ಇವತ್ತಂದರೆ ನನಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಹಾಗೂ ರಾಯ್ ಮೂರೇ ಜನ ಒಂದು ಸಣ್ಣ ಫಂಕ್ಷನ್, ಫ್ಯಾಮಿಲಿ ಒಂದು ಫಂಕ್ಷನಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ಎನಿಸಿದೆ ಉಳಿದವರಿಗೆ ಇಲ್ಲಿ ಸ್ವಲ್ಪ ಅಡುಗೆ ಏನಾದರೂ ಮಾಡೋಣ ಅಂತೇಳಿ ಅದೇ ಮಾಡ್ತಾ ಇದ್ದೀನಿ. ಬನ್ನಿ. ಹಾಗೂ ನೆಕ್ಸ್ಟ್ ಹೊರಡಲಿಕ್ಕೆ ಕೂಡ ಉಂಟು. ಸ್ನಾನ ಮಾಡಿ ಹೊರಡ್ತೀನಿ. ಯಾಕೆಂದರೆ ಎಣ್ಣೆ ಹಾಕಿದ್ದೀನಿ ಕೂದಲಿಗೆ ಅಲ್ವಾ, ಹಾಗಾಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಆಮೇಲೆ ಹೊರಡ್ತೀನಿ ನಾನು.
ಇದೆಂತ ಮಾಡುದು ಇವತ್ತಿಗೆ?
ಇದು ಎಗ್ ಒಡೆದು ಹಾಕಿ ಸ್ವಲ್ಪ ಬುರ್ಜಿ ಅಲ್ಲ, ಸ್ವಲ್ಪ ಹಾಗೇನೆ ಇಡ್ತೀವಲ್ವ ಎಗ್ಗನ್ನು ಆನಿಯನಲ್ಲಿ, ಅದು ಮಾಡ್ತಾ ಇದ್ದೇನೆ.
ಹಾ ಹಾ.
ಹಾಗೆ ಸಿಂಪಲಲ್ಲಿ ಹೇಳೋದಾದ್ರೆ ಎಗ್ ಬುರ್ಜಿನೇ. ಇಲ್ಲಿ ಶೆಫ್ ಇದ್ದಾನಲ್ಲ ನಮ್ಮದು, ಇಂಟರ್ನ್ಯಾಷನಲ್ ಶೆಫ್.
ಬುರ್ಜಿ.
ಶೆಫ್
ಅಲ್ಲಿ ಫೈವ್ ಸ್ಟಾರ್ ಹೋಟೆಲ್ಗೆ ಹೋದ್ರೆ caramelised onions with scrambled eggs, ಅದೆಷ್ಟು ದೊಡ್ಡ ರೇಟ್ ಹಾಕ್ತಾರೆ ಅದಕ್ಕೆ,
ಅಷ್ಟು ದೊಡ್ಡ ಹೆಸರು ಇಡ್ತಾರೆ ಅದಕ್ಕೆ, ಅರ್ಥ ಆಗದ ಹೆಸರು ಇಟ್ಟರೆ ಆಯಿತು, ಆಗ ಅರ್ಥ ಆಗದ ಪ್ರೈಸ್ ಇಟ್ಟು ಬಿಡ್ತಾರೆ.
ದೊಡ್ಡ ರೇಟ್.
ನಾವು ಇಲ್ಲಿ ಬುರ್ಜಿ ಆಮ್ಲೆಟ್ ಹೇಳ್ತಾ ಇರ್ತೀವಿ.
ಗುರ್ಜಿ.
ಓಕೆ, ಇವತ್ತಿನ ಫಂಕ್ಷನ್ಗೆ ನಾನು ಈ ಡ್ರೆಸ್ಸನ್ನು ಹಾಕ್ತಾ ಇದ್ದೀನಿ. ಗೋಲ್ಡ್ ಕಲರ್ ಡ್ರೆಸ್ ಇದು ನಂದು. ಗೋಲ್ಡ್ ಕಲರ್ ಅಲ್ಲ, ಸ್ವಲ್ಪ ಇದರಲ್ಲಿ ಗೋಲ್ಡ್ ಕಲರ್ ಕೂಡ ಮಿಕ್ಸ್ ಉಂಟು. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಸಿಂಪಲ್ ಹಾಗೂ ತುಂಬ ಚಂದನೂ ಕಾಣುತ್ತೆ. ಸುಮಾರು ಸಲ ನಾನು ಇದನ್ನು ಹಾಕಿದ್ದೀನಿ, ಆದರೂ ನನಗೆ ಇದು ಸ್ವಲ್ಪ ಕಂಫರ್ಟೇಬಲ್ ಇಷ್ಟ, ಹಾಗೆ ಇದನ್ನೇ ಹಾಕೋಣ ಅಂತೇಳಿ ಎನಿಸಿದ್ದೀನಿ. ಫಸ್ಟಿಗೆ ಸ್ನಾನ ಎಲ್ಲ ಮಾಡಿ ಬರ್ತೇನೆ. ಓಕೆ, ಸ್ನಾನ ಎಲ್ಲ ಆಯಿತು. ಇನ್ನು ಜ್ಯುವೆಲರಿ ಎಲ್ಲ ಸೆಟ್ ಮಾಡಬೇಕು, ಆಮೇಲೆ ಹೊರಡೋದು. ಈ ಡ್ರೆಸ್ ಹಾಕಿದ್ದೀನಿ, ಗೋಲ್ಡ್ ಕಲರ್ ಡ್ರೆಸ್ ಇದು. ಸುಮಾರು ಸಲ ನಾನು ಇದನ್ನು ವೇರ್ ಮಾಡಿದ್ದು ನೀವು ನೋಡಿರ್ಬೋದು. ಜ್ಯುವೆಲರಿ ಕೂಡ ರೆಡಿ ಆಗಿದೆ. ಗೋಲ್ಡನ್ ಕಲರ್ ಡ್ರೆಸ್ ಆದ್ರಿಂದ ಅದಕ್ಕೆ ಮ್ಯಾಚ್ ಆಗುವಂತ ಬಳೆ ನೋಡಿ ಈ ಕಲರಲ್ಲಿ, ಗೋಲ್ಡ್ ಕಲರಲ್ಲಿ ನಾನು ಹಾಕ್ತಾ ಇದ್ದೀನಿ. ಆದರೆ ಜ್ಯುವೆಲ್ಲರಿ ಅದು ಇದೆಲ್ಲ ರೆಡಿ ಆಯಿತು. ಈಗ ಟೆನ್ಷನ್ ಒಂದೇ ಏನು ಗೊತ್ತುಂಟ, ಮೇಕಪ್ ಯಾವುದು ಮಾಡೋದು ಅಂತ ಹೇಳಿ. ಅಂದರೆ ಸಿಂಪಲ್ ಮೇಕಪ್ ಮಾಡಲಾ ಅಥವಾ ಸ್ವಲ್ಪ ಗೋಲ್ಡನ್ ಗ್ಲೋ ಗೋಲ್ಡನ್ ಗೋಲ್ಡನ್ ಕಾಣುವಂಥ ಮೇಕಪ್ ಮಾಡಲಾ? ಇದಕ್ಕೆ ಮ್ಯಾಚ್ ಆಗೋದು ಮೇಕಪ್ ಮಾಡಲಿಕ್ಕೆ ಕಷ್ಟ ತುಂಬ. ಹಾಗೆ ಅದೇ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ ಹೇಳಿ. ಒಂದು ಐಡಿಯಾ ಮಾಡಿದ್ದೀನಿ. ಯಾಕೆಂದರೆ ನಾವು ಯಾವಾಗಲೂ ಹೊರಡೋದು ನಮ್ಮ ಹಸ್ಬೆಂಡ್ಗೋಸ್ಕರ ಅಲ್ವಾ, ಅವರು ನಮಗೆ ಅವರಿಗೆ ನಾವು ಚೆಂದ ಕಾಣಬೇಕಲ್ವ. ಹಾಗೆ ನಾನು ಎನಿಸಿದ್ದೀನಿ ಇವತ್ತು ಚಿಟ್ ಬರೆದು ಅವರ ಹತ್ರನೇ ಕೊಡ್ತೀನಿ ಅಂತ ಹೇಳಿ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ನೋಡೋಣ, ಅವರು ಯಾವ್ದು ಚೂಸ್ ಮಾಡ್ತಾರೆ ನೋಡಿ, ಆ ಮೇಕಪ್ ನಾನು ಇವತ್ತು ಮಾಡ್ತೀನಿ. ಸಿಂಪಲ್ ಆದರೆ ಸಿಂಪಲ್, ಗೋಲ್ಡ್ ಗ್ಲೋ ಮೇಕಪ್ ಆದರೆ ಅದು ನೋಡೋಣ ಯಾವ್ದು ಮಾಡ್ತಾರೆ ಅಂತ ಹೇಳಿ. ಓಕೆ, ಎರಡು ಚಿಟ್ ಕೂಡ ರೆಡಿ ಆಗಿದೆ. ಇವಾಗ ಹೋಗೋಣ ಬನ್ನಿ. ಇದರಲ್ಲಿ ಯಾವುದಾದ್ರೂ ಎರಡು ಚೂಸ್ ಮಾಡಿ ಚಿಟ್, ಯಾವ ಮೇಕಪ್ ಮಾಡಬೇಕಂತ ಇವತ್ತು ನಾನು
ಗೋಲ್ಡನ್ ಗ್ಲೋ. ಅದೇ ಅದೇನದು
ಗೋಲ್ಡನ್ ಗ್ಲೋ ಮೇಕಪ್ ಚೂಸ್ ಮಾಡಿ, ಸಿಂಪಲ್ ಅದು.
ಸಿಂಪಲ್.
ಆದರೆ ಇದು ಮೇಕಪ್ ಮಾಡಲಿಕ್ಕೆ ನಾನು ಇವತ್ತು ಬನ್ನಿ. ಗೋಲ್ಡನ್ ಗ್ಲೋ ಮೇಕಪ್ಗೆ ಇವತ್ತು ನಾನು ಯೂಸ್ ಮಾಡ್ತಾ ಇದ್ದೀನಿ Faces Canada gold strobe cream. ಫೌಂಡೇಶನ್ಗಿಂತ ಮೊದಲು ನಾನು ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಫಸ್ಟಿಗೆ. ಇದರಲ್ಲಿ ಶಿಯಾ ಬಟರ್ ಇದೆ, ಇದು ನಿಮಗೆ ಇನ್ಸ್ಟಂಟ್ ಗ್ಲೋ ಕೊಡುತ್ತೆ, ಹಾಗೂ ಹೈಲರಾನಿಕ್ ಆಸಿಡ್ ಇದೆ, ನಿಮಗೆ ಇಂಟೆನ್ಸ್ ಹೈಡ್ರೇಷನ್ ಕೊಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಫೌಂಡೇಶನ್ಗೆ ಸ್ವಲ್ಪ ಸ್ಟ್ರೋಬ್ ಕ್ರೀಮನ್ನು ಹಾಕ್ತಾ ಇದ್ದೀನಿ ಹಾಗೂ ಮಿಕ್ಸ್ ಮಾಡಿ ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಇದರಿಂದ ಮುಖ ಇನ್ನೂ ಕೂಡ ಗ್ಲೋ ಆಗಿ ಕಾಣುತ್ತೆ ಹಾಗೂ ತುಂಬ ಚೆನ್ನಾಗಿ ಸೆಟ್ ಕೂಡ ಆಗ್ತಾ ಉಂಟು. ವಾವ್, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡ್ಬೋದು. ಇವಾಗ ಚೀಕ್ಸ್ಗೆ ಸ್ವಲ್ಪ ಬ್ಲಷ್ ಹಾಕ್ತಾ ಇದ್ದೀನಿ. ನಾನಿಲ್ಲಿ Faces Canada Comfy Wow lipstick ಉಂಟು ನೋಡಿ, ಅದನ್ನೇ ಹಚ್ತಾ ಇದ್ದೀನಿ ಎರಡು ಸೈಡ್ ಕೂಡ. ಆಮೇಲೆ ಗೋಲ್ಡ್ ಸ್ಟ್ರೋಬ್ ಕ್ರೀಮನ್ನು ನಾನು ಹೈಲೈಟರ್ ಆಗಿ ಚೀಕ್ಸ್ಗೆ ಹಾಕ್ತಾ ಇದ್ದೀನಿ. ನೋಸ್ ಸ್ವಲ್ಪ ಶಾರ್ಪ್ ಆಗಿ ಕಾಣಲು ನಾನು ಸ್ಟ್ರೋಬ್ ಕ್ರೀಮನ್ನೇ ಹಚ್ತಾ ಇದ್ದೀನಿ. ಲಿಪ್ಸ್ಟಿಕ್ ನಾನಿಲ್ಲಿ ಆವಾಗಲೇ ಹೇಳಿದಾಗೆ ಸೇಮ್ ಅದೇ Faces Canada Comfy Wow lipstick use ಮಾಡ್ತಾ ಇದ್ದೀನಿ. ಮ್ಯಾಟ್ ಲುಕ್ ಕೊಡುತ್ತೆ ಇದು, ಲೈಟ್ ವೆಯ್ಟ್ ಆಗಿದೆ ಹಾಗೂ ಲಾಂಗ್ ಲಾಸ್ಟಿಂಗ್ ಕೂಡ ಬರುತ್ತೆ. ನೆಕ್ಸ್ಟ್ ನಾನು ಐ ಶ್ಯಾಡೋಗೆ ಕೂಡ ಅದೇ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಅದನ್ನು ಹಚ್ತೀನಿ, ಆಮೇಲೆ ಸ್ವಲ್ಪ ಹೈಲೈಟ್ ಕಾಣಲಿಕ್ಕೆ ನಾನು ಸ್ಟ್ರೋಬ್ ಕ್ರೀಮನ್ನು ಅದರ ಮೇಲೆಯಿಂದ ಹಚ್ತಾ ಇದ್ದೀನಿ. ಇದರಿಂದ ಎರಡು ಕೂಡ ಕಲರ್ ಮರ್ಜ್ ಆಗಿ ತುಂಬ ಚೆನ್ನಾಗಿ ಲುಕ್ ಬರುತ್ತೆ. ವಾವ್, ಸಿಂಪಲ್ ಆಗು ಚೆನ್ನಾಗಿ ಬಂತು ನೋಡಿ. ಇವಾಗ ನಾನು ಕೂದಲನ್ನು ಬಾಚ್ತಾ ಇದ್ದೀನಿ. ಹೇರ್ ಸ್ಟೈಲ್ ಸಿಂಪಲ್ ಆಗಿ ಇಡ್ತೀನಿ ಹಾಗೂ ಅದಕ್ಕೆ ಮಲ್ಲಿಗೆಯನ್ನು ಹೂವನ್ನು ಮಡಿತಾ ಇದ್ದೀನಿ ನಾನು. ಹಾಗಾಗಿ ಸಿಂಪಲ್ ಹೇರ್ ಸ್ಟೈಲ್ ಮಾಡೋಣ.
ಓಕೆ, ಇವಾಗ ಇಯರಿಂಗ್ ಕೂಡ ಇದಕ್ಕೆ ಮ್ಯಾಚಿಂಗ್ ಆಗುವಂಥದ್ದೇ ನಾನು ಹಾಕ್ತಾ ಇದ್ದೀನಿ. ಬಿಂದಿ ಇಲ್ಲದಿದ್ದರೆ ಏನೋ ಒಂದು ಖಾಲಿ ಖಾಲಿ ಆದಂಗೆ ಆಗುತ್ತೆ, ಹಾಗಾಗಿ ಬಿಂದಿಯನ್ನು ಕೂಡ ಹಾಕೋಣ. ಓಕೆ, ಹೇಗೆ ಕಾಣ್ತಾ ಇದ್ದೀನಿ ಹೇಳಿ? ತುಂಬ ನ್ಯಾಚುರಲ್ ಆಗಿ ಕಾಣ್ತಾ ಉಂಟು, ಓವರ್ ಆಗಿ ಕೂಡ ಕಾಣ್ತಾ ಇಲ್ಲ. ಅವು ಕೇವಲ ಎರಡೇ ಪ್ರಾಡಕ್ಟಿಂದ ಎಷ್ಟು ಚೆನ್ನಾಗಿ ನಾವು ಮೇಕಪ್ ಕೂಡ ಮಾಡ್ಬೋದು. ವಾವ್, ನಮ್ಮ ಹಸ್ಬೆಂಡ್ ನಮ್ಮನ್ನು ನೋಡಿ ಈ ರಿಯಾಕ್ಷನ್ ಕೊಟ್ಟ ಮೇಲೆ ಬೇರೆ ಏನು ಬೇಕು ನಮಗೆ? ಫೈನಲಿ ನಾನು ಅವರೇ ಚೂಸ್ ಮಾಡಿದ ಮೇಕಪ್ಪನ್ನು ಮಾಡಿದ್ದೇನೆ. ಓಕೆ, ನೋಡಿ ಹೇಗೆ ಕಾಣ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಅಂತೂ ಫುಲ್ ಫಿದಾ ಆದರು ನನ್ನನ್ನು ನೋಡಿ. ಓಕೆ, ಇನ್ನು ಹೋಗೋದು ನಾವು. ಹಾಗಾಗಿ ಈ ಪ್ರಾಡಕ್ಟ್ ನಿಮಗೇನಾದರೂ ಬೇಕಿದ್ರೆ ಅದನ್ನು ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ಬೈ ಮಾಡ್ಬೋದು. ಓಕೆ, ಬಾಯ್. ಇವಾಗ ಹೊರಟ್ವಿ ನಾವು. ಆದರೆ ಅಲ್ಲಿ ಫಂಕ್ಷನಲ್ಲಿ ಆದರೆ ಮಾತ್ರ ನಾನು ತೆಗಿತೀನಿ, ಇಲ್ಲದ್ರೆ ನನಗೆ ಕೆಲವೊಮ್ಮೆ ಇವತ್ತು ತೆಗೆಯೋದು ನಾನು ಡೌಟ್. ಇವತ್ತು ಹೋಗಿ ಬೇಗನೆ ಬರ್ತಾ ಇದ್ದೀವಿ ನಾವು. ಹಾಗೂ family function ಆದ್ರಿಂದ ಕೆಲವು ನಾನು ತೋರಿಸ್ಲಿಕ್ಕೆ ಆಗಲ್ಲಲ್ವ, ಹಾಗೆ ಹೋಗಿ ಬರ್ತೀನಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ ಮಾತ್ರ ಹೇಳಿ ನೀವು ನನಗೆ.
ನಾನು ಇವತ್ತು ಯಾವ ಪಾತ್ರೆ ಯೂಸ್ ಮಾಡುದಂತ ಹುಡುಕ್ತಿದ್ದೆ
ಯಾಕೆ ಪಾನಿಪುರಿ ಮಾಡಲಿಕ್ಕೆ?
ಪಾನಿಪುರಿ ಮಾಡ್ಲಿಕ್ಕೆ.
ಹಾಂ,
ಆದ್ರೆ ಮಾಡುದು ಪಾನಿಪುರಿ, ಆದ್ರೆ ಸಹ ಚಂದ ಚಂದದ ಪಾತ್ರೆ ಹುಡುಕಿ ಮಾಡುದು ಅದರಲ್ಲಿ ಸಹ.
ನೋಡ್ತಾರೆ ಯಾರು ಪಾತ್ರೆಯನ್ನು?
ನಾನ್ ನೋಡಿ ಪಾತ್ರೆ ನೋಡಿ ಮಾಡುದು ನಾನು. ಈಗ ಸದ್ಯಕ್ಕೊಂದು ಸಿಕ್ಕಿತು.
ಇದರಲ್ಲಿ ಎಂತ ಚಟ್ನಿ?
ಎಂತಾದ್ರೂ ಹಾಕಿ ಇಡ್ಲುವ ಫ್ರಿಜ್ ಅಲ್ಲಿ, ಅದಕ್ಕೆ ಮಾಡುವ ಬೇಗ ಬಾ ಬಾ.
ಹಾಂ,
ಹಾಕದಕ್ಕಿ.
ಓಕೆ, ಫಂಕ್ಷನ್ ಎಲ್ಲ ಆಯಿತು, ತುಂಬ ಚೆನ್ನಾಗಿ ಆಯಿತು. ಇವಾಗ ವಾಪಸ್ ಬರ್ತಾ ಇದ್ದೀವಿ ನಾವು. ಇನ್ನು ಮನೆಗೆ ಹೋಗಿ ಸುಮಾರು ಕೆಲಸ ಕೂಡ ಉಂಟು, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಇಲ್ಲ ಏನಾ? ಹಾಂ, ಜುಗು ಜುಗು ಜುಗು. ಎಂತ ಮಾಡುದಮ್ಮ?
ಫಿಲ್ಮ್ ನೋಡುತ್ತಾ?
ಯಾವುದು ವಿ ಐ ಪಿ ಅಂತ?
ಹಾಂ, ಫಿಲ್ಮ್ ನೋಡೋದು ಸುಮಾರು ಟೈಮ್ ಆಯಿತು, ಫಿಲ್ಮ್ ನೋಡಲಿಲ್ಲ. ಮಧ್ಯಾಹ್ನದೆಲ್ಲ ನೋಡೋದಿಲ್ಲಲ್ಲ, ಸಂಜೆ ಮಾತ್ರ, ರಾತ್ರಿ ಒಂದು ಫಿಲ್ಮ್ ನೋಡೋದು.
ಹ್ಞೂ,
ಇವತ್ತು ಸ್ವಲ್ಪ ಮಧ್ಯಾಹ್ನ ನೋಡೋಣ ಅಂತೇಳಿ.
ಹೇಗೆ ಉಂಟು?
ಚೆನ್ನಾಗಿದೆ, ಪರವಾಗಿಲ್ಲ. ಬೋಳಾರವರದ್ದು ಚೆನ್ನಾಗಿದೆ.
ಹ್ಞೂ, ಅಲ್ಲಿದ್ದಾರೆ ನೋಡಿ ನೋಡಿ.
ಅಷ್ಟೇ ನೋಡುದು ಫಿಲ್ಮ್ ನೋಡಿ. ಎಂತ ಮಾಡ್ತಿದ್ದಾನೆ ವಿನ್ಯಾಸ್?
ಪಾನಿಪುರಿ.
ಇವನೊಂದು ಪಾನಿಪುರಿ ಮಾಡಲಿಕ್ಕೆ ಹೇಳಿದಾನಿರಬೇಕು ಪಾಪ ಅವನಿಗೆ.
ಅವನು ಮಾಡ್ತಾ ಇದ್ದಾನೆ.
ಹ್ಮ್.
ಯಾರಿಲ್ಲ ಮನೆಯಲ್ಲಿ, ನಾವೇ ಹಾಗೆ.
ಒಂದು, ಎರಡು, ಮೂರು, ನಾಲ್ಕು, ಐದು ಜನ.
ಮತ್ತೆಲ್ಲರೂ ಹೊರಗಡೆ ಹೋಗಿದ್ದಾರೆ.
ಹ್ಮ್.
ನಿದ್ದೆ ಕೂಡ ಬರ್ತಾ ಉಂಟು, ಕಣ್ಣು ಆಗ್ತಾ ಉಂಟು. ಫಿಲ್ಮ್ ಕೂಡ ನೋಡಬೇಕು ನನಗೆ.
ಮೂವಿ ಕೂಡ ನೋಡಬೇಕು.
ಈಗ ಫಿಲ್ಮ್ ನೋಡ್ತಾ ನೋಡ್ತಾ ಇಲ್ಲೇ ಮಲಗ್ತೀನಿ ನಾನು.
ಅದೇನಾಗೋದಿಲ್ಲ, ನಮ್ಮ ನೋಡ್ಬೋದು.
ಅದೌದು.
ಇದು ಇದು ಇಂಬ್ಲಿ ಚಟ್ನಿ ಮಾಡ್ತಾ ಇದ್ದೀನಿ.
ಬೆಲ್ಲದ ನೀರು.
ಬೆಲ್ಲದ ನೀರಲ್ಲ, ಹುಳಿ ಸಹ ಹಾಕ್ಲಿಕ್ಕೆ ಉಂಟು. ಎಂತ ಬೆಲ್ಲದ ನೀರು ಮಿಕ್ಸ್ ಮಾಡಿ ಅದು ಟೇಸ್ಟ್ ನೋಡು. ಮಿಕ್ಸ್ ಮಾಡುವಂತೆ ನೀನೇ ನಾವೇ ಚುಪ್ಪಳೆ.
ಬಿಸಿ ಉಂಟಲ್ಲ. ಈಗ ಒಂದು ಪಾನಿಪುರಿ ಕೂಡ ಮಾಡಬೇಕು, ಕೆಲಸ ಕೂಡ ಮಾಡಬೇಕು, ಎಲ್ಲ ನಾನು ಮಾಡಬೇಕು.
ಎಂತ ಕೆಲಸ ಮಾಡ್ತೀಯ? ಸ್ಮ್ಯಾಶ್ ಮಾಡಿ ಕೊಡುದಾ?
ಹ್ಮ್.
ಅಲ್ಲಿ ಸುಮ್ಮನೆ ಟಿವಿ ನೋಡ್ತಿದ್ದ, ಅದಕ್ಕೆ ಹೇಳಿದ ಅಷ್ಟೇ.
ಟಿವಿ ನೋಡೋದು ಕೂಡ ಒಂದು ಕೆಲಸ ಗೊತ್ತುಂಟಾ?
ಅದೇ ಮಾಡ್ಬೇಕು.
ಇದೆಂತ?
ಅದು ಪಾನಿಪುರಿಗೆ ನೀರು, ಅಂದ್ರೆ ಅದು ಗ್ರೀನ್ ಪಾನಿ ಬರ್ತದಲ್ಲ ಅದು.
ಹ್ಮ್. ನೋಡ್ಲಿಕ್ಕೆ ಸ್ವಲ್ಪ ಡಿಫ್ರೆಂಟ್ ಉಂಟು.
ಹ್ಮ್, ಇರ್ಲಿ, ತಿಂತೀಯಲ್ಲ.
ಹ್ಮ್. ತಿನ್ಬೇಕಲ್ಲ.
ಟೋ ಟೋ ಟೋ.
ಈಗ ಪೂರಿಯನ್ನು ಫ್ರೈ ಮಾಡುದು.
ಹ್ಮ್,
ಎಲ್ಲ ರೆಡಿ ಆಗಿದೆ. ಇದು ರೆಡಿ, ಇದು ರೆಡಿ, ಇದು ರೆಡಿ, ಇದು ರೆಡಿ. ಮತ್ತೆ ಚಟ್ನಿ ಎಲ್ಲ ಫ್ರಿಜ್ಜಲ್ಲಿ.
ಫ್ರಿಜ್ಜಲ್ಲಿ ಉಂಟು, ಕೋಲ್ಡ್ ಆಗ್ಲಿಕ್ಕೆ ಇಟ್ಟಿದ್ದೇವೆ.
ಹ್ಮ್.
ಸ್ವಲ್ಪ ಹೊತ್ತಲ್ಲಿ ತಿನ್ನುದಾ?
ಹ್ಮ್.
ಇವನಿಗೆ ನೋಡಿ ಆಸೆ ಆಗ್ತಾ ಉಂಟು ಈಗ.
ನೀನು ನೆಕ್ಸ್ಟ್ ಯಾವಾಗ ಬರುದು?
ಯಾಕೆ ಇಲ್ಲ, ನೆಕ್ಸ್ಟ್ ನಂಗೆ ಹಾ ನೀನು ಹೆಲ್ಪ್ ಮಾಡ್ತೀಯಾದ್ರೆ ಮಾಡ್ತೇನೆ, ಗೊತ್ತಾಯ್ತಾ?
ನೆಕ್ಸ್ಟ್ ಡೇಟ್ ಬುಕ್ ಮಾಡುವ.
ನಂಗೆ ಎಂತ ಪ್ರಾಬ್ಲಮ್ ಇಲ್ಲ, ನನಗೆ ಖುಷಿ ಯಾರಿಗಾದ್ರೂ ಮಾಡಿ ತಿನ್ನಿಸುದ್ರಲ್ಲಿ.
ಹ್ಮ್. ಹ್ಮ್.
ಆದ್ರೆ ನಂಗೆ ಪಾತ್ರೆ ತೊಳೆಯಲಿಕ್ಕೆ ಸ್ವಲ್ಪ ಕೈ ನೋವಾಗ್ತದೆ.
ಓಕೆ, ಸ್ವಲ್ಪ ಟೀ ಕುಡಿಯೋಣ ಅಂತೇಳಿ ಅಮ್ಮ ಎಲ್ಲ ಬಂದರು. ಡ್ಯಾಡಿ ಮತ್ತೊಮ್ಮೆ ಎಲ್ಲ ಹೋದರು ಗೊತ್ತಿಲ್ಲ. ಪಾನಿಪುರಿ ಕೂಡ ರೆಡಿಯಾಗಿದೆ, ಅದು ಕೂಡ ಕುಡಿದು ಸ್ವಲ್ಪ ಸ್ವಲ್ಪ ಟೀ ಇವತ್ತು. Light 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 tea.
ನಾಲ್ಕು ಬಂದು.
Okay, ವಿನ್ಯಾಸಿದ್ದು ಪಾನಿಪುರಿ ಪಾನಿಪುರಿ ಸ್ಟಾಲ್ ಇಡೋಣ ವಿನ್ಯಾಸ ನಾವು.
ಒಟ್ಟಿಗೆ ಸೇರಿಡೋಣ.
ಹ್ಞೂ, ಒಂದು ಸೂಪರ್ ಪಾನಿಪುರಿ ಸ್ಟಾಲ್ ಇಡೋಣ, ಒಳ್ಳೆ ದುಡ್ಡು ಮಾಡ್ಬೋದು ವಿನ್ಯಾಸ. ಹೇಳೋದು ಮಾತ್ರ ನಾವಲ್ಲ, ಪಾನಿಪುರಿಯವರು ಸ್ಟಾಲ್ ಇಟ್ಟರೆ
ಹ್ಮ್, ಚಂದ ಕಾಣಾಗ್ತದೆ.
ಹ್ಞೂ ಸೂಪರ್ ಇದೆ, ಒಳ್ಳೆ ಸೇಲ್ ಆಗ್ಬೋದು ನಮ್ಮದು ಪಾನಿಪುರಿ. ನಾಳೆಯಿಂದ ಮುಡುಪಲ್ಲಿ ಸ್ಟಾಲ್ ನಮ್ಮದು ಪಾನಿಪುರಿದ್ದು.
Hundred rupees plate.
ಹೌದು, ನಾವು ಮಾಡಿದ ಹಂಡ್ರೆಡ್ ರುಪೀಸ್ ಇಡಬೇಕಲ್ಲ ನಾವು.
Hundred ರುಪೀಸಿಗೆ
ಎಷ್ಟು? ಮೂರು ಮೂರ.
ನಮ್ಮದು ಸ್ವಲ್ಪ ಕಾಸ್ಟ್ಲಿ ಆಯಿತಾ, ನಾವು ಸ್ವಲ್ಪ ಕಾಸ್ಟ್ಲಿ ಅಲ್ವಾ, ಹಾಗೆ.
ಡಾಯ್ ಚಾಯ್ ವಾಲ ಇದೆ ಅಲ್ಲ, Dolly,
Dolly Dolly
Dolly Dolly.
ಸಾರಿ ಡಾಲಿ ಚಾಯ್, ಡಾಲಿ ಚಾಯ್ ಚಾಯ್ ವಾಲ ಇದ್ದಾರೆ ನೋಡಿ.
Doy Choy.
ಹಾಗೆ ಏನು ನಾವು ಫೇಮಸ್ ಆಗೋದು ಮತ್ತೆ.
ಚಾಪ ಪಾನಿಪುರಿ.
Thank you Vinyas, ಚೆನ್ನಾಗಿದೆ.
Welcome welcome.
Thank you Vinyas.
Okay, packing ಎಲ್ಲ ಆಯಿತು. ಪಾಪದ ಪೌಡರು, ಚಿಕನ್ ಪೌಡರ್ ಹಾಗೂ ಹೇರ್ ಆಯಿಲ್. ಇನ್ನು ಇದನ್ನೆಲ್ಲ ಕೊರಿಯರ್ ಮಾಡಲಿ. ಕೊರಿಯರ್ ಅಂದರೆ ಪೋಸ್ಟಿಗೆ ಹಾಕೋದು ನಾವು. ಪೋಸ್ಟಲ್ಲಿ ಹಾಕಿದರೆ ಪೋಸ್ಟ್ಮ್ಯಾನ್ ಬಂದು ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತಾರೆ. ಹಾಗೂ ಸುಮಾರು ಸೇಲ್ ಆಯಿತು. ನೋಡಬೇಕಿನ್ನು ರಿವ್ಯೂಸ್ ನೀವು ಯೂಸ್ ಮಾಡಿದ ಮೇಲೆ ನನಗೆ ಗೊತ್ತಾಗೋದು ರಿವ್ಯೂಸ್. ಹಾಗಾಗಿ ಯೂಸ್ ಮಾಡಿ ರಿವ್ಯೂಸ್ ಕೊಡಿ ಯಾವ ರೀತಿ ಇದೆ ಅಂತ ಹೇಳಿ, ಯಾರು ಯೂಸ್ ಮಾಡ್ತೀರಿ ನೋಡಿ ಅವರು. ಯಾಕೆಂದರೆ ನಿಮಗೆ ಸ್ವಲ್ಪ ಹೊರಗಿನ ಮಸಾಲೆಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು. ಹೊರಗಿನ ಮಸಾಲೆ ಅಷ್ಟೊಂದು ಟೇಸ್ಟ್ ಏನು ಇರಲ್ಲ, ನಾವು ತುಂಬ ಎಫರ್ಟ್ ಕೊಟ್ಟು ಮಾಡ್ತೀವಿ ಚೆನ್ನಾಗಿರ್ಬೇಕಂತೇಳಿ. ಯಾಕೆಂದ್ರೆ ನಾನು ಮನೆಯಲ್ಲಿ ಯಾವ ರೀತಿ ತಯಾರು ಮಾಡ್ತೀನಿ ಅದನ್ನೇ ನಾನು ನಿಮಗೆ ಕೂಡ ಮಾಡಿಕೊಟ್ಟಿದ್ದೀನಿ. ಇದರಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡಲಿಲ್ಲ ಯಾವುದಕ್ಕೂ ಕೂಡ. ಎಲ್ಲರೂ ಚೆನ್ನಾಗಿ ಅಡುಗೆ ಮಾಡಿ ಚೆನ್ನಾಗಿ ಊಟ ಮಾಡಲಿ ಅಂತ ಹೇಳಿ. ಇನ್ನು ನೋಡಬೇಕು, ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದೇನೆ ಇರ್ಬೋದು, ನಂಗೆ ಗೊತ್ತಿಲ್ಲ. ನೋಡಿ, ಒಳ್ಳೆ ರಿವ್ಯೂ ಅಲ್ಲ, ನಿಮಗೆ ಪ್ರಾಂಪ್ಟ್ ರಿವ್ಯೂಸ್ ಕೊಡಿ, ನಿಮಗೆ ಹೇಗಾಯಿತು ಆ ರೀತಿ ರಿವ್ಯೂಸ್ ಕೊಡಿ ನೀವು.
Home delivery.
ಇದು ಕೆಲವು ಹೋಮ್ ಡೆಲಿವರಿ. ಹೋಮ್ ಡೆಲಿವರಿ ಇದ್ದರೆ ನಾವು ಕ್ಯಾಶ್ ಆನ್ ಡೆಲಿವರಿ ಇಡ್ತೀವಿ, ಅಂದರೆ ಅಲ್ಲಿ ಬಂದು ನಾವು ತೊಗೊಳ್ಬೋದು. ಆದರೆ ಕೆಲವರಿಗೆ ಕೊರಿಯರ್ ಕಳಿಸುವವರಿಗೆ, ಅಂದರೆ ಪೋಸ್ಟಲ್ಲಿ ಕಳಿಸುವವರಿಗೆ ನಾವು ಕ್ಯಾಶ್ ಆನ್ ಡೆಲಿವರಿ ಇಡಲ್ಲ. ಮೊದಲು ನೀವು ಪೇ ಮಾಡಬೇಕಾಗತ್ತೆ, ಆಮೇಲೆ ನಾವು ಕಳಿಸ್ಕೊಡ್ತೀವಿ. ಯಾಕೆಂದರೆ ಪೋಸ್ಟ್ಮ್ಯಾನ್ ತಂದು ಕೊಡೋದಲ್ವ, ಹಾಗಾಗಿ ಪೋಸ್ಟ್ಮ್ಯಾನ್ ಹತ್ರ ನಾವು ದುಡ್ಡು ಕೊಡಲಿಕ್ಕೆ ಆಗಲ್ಲ. ಹಾಗಾಗಿ ಒಂದಿದು ನೆಕ್ಸ್ಟ್ ನೋಡೋಣ, ಏನಾದರೂ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಆದರೆ ಏನು ಮಾಡಲಿಕ್ಕೆ ಉಂಟು ನೋಡಬೇಕು, ಬೇರೆ ಯಾವ ರೀತಿ ಆಗುತ್ತೆ ನೋಡ್ಬೋದು. ಆದರೆ ಯಾರು ಕೂಡ ಏನು ಕಿರಿಕಿರಿ ಮಾಡಲಿಲ್ಲ ಇಷ್ಟು ತನಕ, ಎಲ್ಲರೂ ಕೂಡ ಪೇ ಮಾಡಿನೇ ಇದು ಮಾಡ್ತಾ ಇದ್ದಾರೆ. ಅಷ್ಟೊಂದು ಭರವಸೆ ಇಡಬೇಕಲ್ವ ನಾವು ಒಬ್ರಿಗೊಬ್ರು ಅಷ್ಟೇ. ಓಕೆ,
ಹಾ ಆಯ್ತಾಯ್ತಾ ते ಅಂಕಲ ಕಡೆಗೆ ತುಕತ್ ಕೊಳುನಾತು.
ಹಾಂ
ಕಾಣ್ತಿದ್ದೇನೆಲ್ಲ ಶರ್ಟ್ ಎಲ್ಲ.
ನನ್ನ ಮರ್ಯಾದೆ ತೆಗಿಲಿಕ್ಕೆ ಇರುವುದು ಇವರೆಲ್ಲ ನೋಡಿ. ಶರ್ಟಿಗೆಲ್ಲ ಎಂತ ತಾಗಿಸ್ಕೊಂಡು ಬಂದಿದ್ದಾರೆ.
ಅಷ್ಟೇನುಂಟು ಅದರಲ್ಲಿ, ಒಂದು ಗಿಡ ತರ್ಲಿಕ್ಕೆ.
ಗಿಡದಲ್ಲಿ ಎಲ್ಲಿ ಹೋದರೂ ಚೆನ್ನಾಗಿ ಹೋಗ್ಬೇಕು. ಹ್ಮ್ ಪಾನಿಪುರಿ ತಿಂತೀನಿ ಅಂತ ಹೇಳುವಾಗ ನನಗೆ ನರ್ಸರಿ ಅವ್ರದ್ದು ಕಾಲ್ ಬಂತು, ಹೊಸ ಗಿಡ ಬಂದಿದೆ ಬನ್ನಿ ಅಂತ ಹೇಳಿ. ಹಾಗೆ ಅರ್ಧ ತಿಂದು ಅಲ್ಲಿ ಓಡಿದ್ದು ಗಿಡ ತರಲಿಕ್ಕೆ. ಇವಾಗ ಬಂದು ತಿಂತಾ ಇದ್ದೀನಿ.
ಅಷ್ಟಾಗಬೇಡಿ ಅಮ್ಮ, ಅದು ಜಾಸ್ತಿ ಆಗ್ತದೆ ಸಾಕು. ಒಂದು ಡ್ರಾಪ್ ಆದ್ರೆ ಅದು ಸ್ವೀಟ್ ಜಾಸ್ತಿ ಹಂಗೆ ಫೀಲ್ ಆಯ್ತು.
ಇಲ್ಲ, ಒಳ್ಳೇದಾಗುತ್ತೆ.
ಓಕೆ, ಎಲ್ಲ ಕೆಲಸ ಎಲ್ಲ ಆಯಿತು. ಇವತ್ತು ಫುಲ್ ಬ್ಯುಸಿ ಆಯಿತು. ಅದು ಇದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಸಾಕಾಗಿ ಹೋಯಿತು ನಿಜವಾಗ್ಲೂ. ಮನೆಯಲ್ಲಿ ಎಷ್ಟೊಂದು ಕೆಲಸ ಇರುತ್ತೆ, ಆದರೂ ನನಗೆ ಇವತ್ತು ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ ಬೆಳಗ್ಗಿಂದನೇ. ಆದರೆ ನನಗೆ ಅದು ತೋರಿಸೋ ತೋರಿಸ್ಲಿಕ್ಕೆ ಆಗೋದಿಲ್ಲ ಯಾರಿಗೂ ಕೂಡ. ನಾನು ಅಭ್ಯಾಸ ನಂದು ಅಂದರೆ ಮಾಡಿ ಹುಷಾರಿಲ್ಲ ಅಂತೇಳಿ ಕೂತ್ಕೊಳ್ಳೋದು ಅದು ಇದು ನನಗೆ ಮೊದಲಿಂದ ಕೂಡ ಆಗೋದಿಲ್ಲ. ಹಾಗೆ ಹಾಸ್ಪಿಟ್ಲಿಗೆ ಹೋಗೋದು, ಅಲ್ಲಿ ಅಡ್ಮಿಟ್ ಆಗೋದು, ದೇವರು ಅದೆಲ್ಲ ಎಣಿಸುವಾಗ ನನಗೆ ಕಿರಿಕಿರಿ ಆಗೋದು, ನನಗೆ ತುಂಬ ಹೆದರಿಕೆ ಅದು. ಯಾಕೆಂದರೆ ನಾನು ಇಷ್ಟು ತನಕ ಆಗಲಿಲ್ಲ, ಇನ್ನು ಮುಂದೆ ಕೂಡ ಆಗೋದು ಕೂಡ ಬೇಡ ಅಂತ ಸನ್ನಿವೇಶನೇ ಬರೋದು ಬೇಡ ಅಂತ ಹೇಳಿ ತುಂಬ ಕಿರಿಕಿರಿ ಆಗೋದು ನನಗೆ. ಬೆಡ್ಡಲ್ಲಿ ಇಡೀ ದಿನ ಮಲಗೋದು ಅದು ಇದೆಲ್ಲ ಎಣಿಸುವಾಗನೇ ನನಗೆ ಒಂಥರ ಆಗೋದು. ಇವತ್ತು ಹುಷಾರಿರ್ಲಿಲ್ಲ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬೀಳ್ತಿದ್ದೆ ಏಳ್ತಿದ್ದೆ, ಯಾಕೆ ಗೊತ್ತಿಲ್ಲ, ತುಂಬ ನನಗೆ ಕಣ್ಣು ಸ್ವಲ್ಪ ತಲೆನೋವು ಕೂಡ ಆಗ್ತಾ ಇತ್ತು. ಎರಡು ಮೂರು ದಿನದಿಂದ ಸ್ವಲ್ಪ ಟೆನ್ಷನಲ್ಲಿ ಇರಬೇಕು, ಇದರ ಬಗ್ಗೆನೇ ಟೆನ್ಷನ್ ಆಗ್ತಾಯಿತ್ತು ನನಗೆ. ನಾನು ವಿಡಿಯೋ ಹಾಕಿದ್ದೆ ಅಲ್ವ ನಿಮಗೆ, ಅದರ ಬಗ್ಗೆ ಕಮೆಂಟ್ಸ್ ಅದು ಇದು ಓದ್ತಾ ಟೆನ್ಷನ್ ಎಲ್ಲ ಆಗ್ತಾಯಿತ್ತು, ಹಾಗೆ ಇರ್ಬೋದು. ಹಾಗೆ ಇವತ್ತು ಸ್ವಲ್ಪ ಬೇಗನೆ ಮಲಗೋಣ ಅಂತೇಳಿ ಎನಿಸಿದ್ದೀನಿ, ರೆಸ್ಟ್ ಮಾಡೋಣ ಅಂತೇಳಿ. ಹಾಗೆ ಊಟ ಅದು ಇದೆಲ್ಲ ಆಯಿತು, ಇನ್ನು ಮಲಗೋದು. ನಾಳೆ ಬೆಳಿಗ್ಗೆ ಎದ್ದು ಸಿಗ್ತೇನೆ. ಇವತ್ತು ಮೇಲಿಂದ ಮೇಲೆ ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಕಿದ್ದೀನಿ, ಗೊತ್ತುಂಟು. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗೆ ಎಷ್ಟಾಗುತ್ತೆ ನಂತರ ಶೂಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಖಂಡಿತವಾಗ್ಲೂ ಎಂಟರ್ಟೈನ್ ಆಗಿರ್ಬೋದು ಅಂತ ಎಣಿಸ್ತೀನಿ ನಾನು, ಯಾಕೆಂದರೆ ಹುಷಾರು ಕೂಡ ಇರಲಿಲ್ಲ, ಹಾಗೆ ತುಂಬ ನನಗೆ ಇದು ಮಾಡಲಿಕ್ಕೆ ಕೂಡ ಆಗಲಿಲ್ಲ. ನಾಳೆಯಿಂದ ಸ್ವಲ್ಪ ಬೇಗ ಎದ್ದು ಹುಷಾರಾಗಿ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಹಾಗಾಗಿ ನಾಳೆ ಬೆಳಿಗ್ಗೋಸ್ಕರ ವೆಯ್ಟ್ ಮಾಡಿ, ಅಂದರೆ ನೆಕ್ಸ್ಟ್ ವಿಡಿಯೋಗೋಸ್ಕರ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಪ್ರೀತಿ ಕೊಡ್ತೀರಾ ನೀವು, ಎಲ್ಲದರಲ್ಲಿ ಕೂಡ ತುಂಬ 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 ಪ್ರೀತಿ ಮಾಡ್ತೀರಾ. ಹಾಗಾಗಿ ತುಂಬ thank you. ನಾನು ಯಾವತ್ತೂ ಇದು ಮರೀಲಿಕ್ಕೆ ಆಗಲ್ಲ. ನಿಮ್ಮಿಂದ ನಾನು ಬೆಳೆದಿದ್ದು, ನಿಮ್ಮಿಂದನೇ ನಾನು ಇದ್ದಿದ್ದು, ಅದನ್ನು ನಾನು ಯಾವತ್ತೂ ಮರೀಲಿಕ್ಕೆ ಆಗಲ್ಲ. ಹಾಗಾಗಿ ಇನ್ನೆಂತ ಓಕೆ, ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ನನಗೋಸ್ಕರ ಯಾವಾಗಲೂ ಪ್ರೇ ಮಾಡ್ತಾಯಿರಿ, ಹಾಗೂ ಹೀಗೇ ಪ್ರೀತಿ ಮಾಡ್ತಾಯಿರಿ. Bye bye, good night.